ಒಂದು ಊರಿನಲ್ಲಿ ಒಬ್ಬ ಸಣ್ಣ ವ್ಯಾಪಾರಿ ಇದ್ದನು. ಅವನು ತುಂಬಾ ಪ್ರಾಮಾಣಿಕ ಮತ್ತು ಕಷ್ಟಪಟ್ಟು ದುಡಿಯುವವನಾಗಿದ್ದನು. ಅವನ ಅಂಗಡಿಯಲ್ಲಿ ಯಾವಾಗಲೂ ಜನ ತುಂಬಿರುತ್ತಿದ್ದರು, ಏಕೆಂದರೆ ಅವನ ಸರಕು ಉತ್ತಮ ಗುಣಮಟ್ಟದ್ದಾಗಿತ್ತು ಮತ್ತು ಬೆಲೆಯೂ ನ್ಯಾಯಯುತವಾಗಿತ್ತು. ಅದೇ ಊರಿನಲ್ಲಿ ಇನ್ನೊಬ್ಬ ದೊಡ್ಡ ವ್ಯಾಪಾರಿ ಇದ್ದನು. ಅವನು ಶ್ರೀಮಂತನಾಗಿದ್ದರೂ ಅಪ್ರಾಮಾಣಿಕನಾಗಿದ್ದನು. ಅವನು ಜನರಿಗೆ ಕಡಿಮೆ ಗುಣಮಟ್ಟದ ಸರಕುಗಳನ್ನು ಹೆಚ್ಚಿನ ಬೆಲೆಗೆ ಮಾರುತ್ತಿದ್ದನು. ಇದರಿಂದ ಅವನಿಗೆ ಯಾರೂ ಹೆಚ್ಚು ಇಷ್ಟಪಡುತ್ತಿರಲಿಲ್ಲ. ಒಂದು ದಿನ ಸಣ್ಣ ವ್ಯಾಪಾರಿಗೆ ದೊಡ್ಡ ಸಮಸ್ಯೆ ಎದುರಾಯಿತು. ಅವನ ಅಂಗಡಿಗೆ ತೀವ್ರ ನಷ್ಟವಾಯಿತು ಮತ್ತು ಅವನು ತನ್ನ ವ್ಯಾಪಾರವನ್ನು ಮುಂದುವರಿಸಲು ಕಷ್ಟಪಟ್ಟನು. ಈ ವಿಷಯ ದೊಡ್ಡ ವ್ಯಾಪಾರಿಗೆ ಗೊತ್ತಾಯಿತು. ಅವನು ಸಣ್ಣ ವ್ಯಾಪಾರಿಯ ಕಷ್ಟವನ್ನು ನೋಡಿ ಸಂತೋಷಪಟ್ಟನು, ಏಕೆಂದರೆ ಅವನಿಗೆ ಸಣ್ಣ ವ್ಯಾಪಾರಿ ತನ್ನ ಪ್ರತಿಸ್ಪರ್ಧಿಯೆಂದು ಅನಿಸಿತ್ತು. ಆದರೆ ಊರಿನ ಜನರು ಸಣ್ಣ ವ್ಯಾಪಾರಿಗೆ ಸಹಾಯ ಮಾಡಲು ಮುಂದೆ ಬಂದರು. ಪ್ರತಿಯೊಬ್ಬರೂ ತಮ್ಮ ಕೈಲಾದಷ್ಟು ಸಹಾಯ ಮಾಡಿದರು. ಕೆಲವರು ಹಣ ಕೊಟ್ಟರು, ಕೆಲವರು ತಮ್ಮ ಶ್ರಮವನ್ನು ನೀಡಿದರು ಮತ್ತು ಕೆಲವರು ಹೊಸ ಸರಕುಗಳನ್ನು ತರಲು ಸಹಾಯ ಮಾಡಿದರು. ಜನರ ಈ ಪ್ರೀತಿ ಮತ್ತು ಸಹಾಯದಿಂದಾಗಿ ಸಣ್ಣ ವ್ಯಾಪಾರಿ ತನ್ನ ಅಂಗಡಿಯನ್ನು ಮತ್ತೆ ತೆರೆಯಲು ಸಾಧ್ಯವಾಯಿತು. ಈ ಘಟನೆಯ ನಂತರ ದೊಡ್ಡ ವ್ಯಾಪಾರಿಗೆ ತನ್ನ ತಪ್ಪಿನ ಅರಿವಾಯಿತು. ಹಣಕ್ಕಿಂತಲೂ ಹೆಚ್ಚು ಜನರ ಪ್ರೀತಿ ಮತ್ತು ವಿಶ್ವಾಸ ಮುಖ್ಯ ಎಂದು ಅವನು ಅರಿತುಕೊಂಡನು. ಅವನು ತನ್ನ ಅಪ್ರಮಾಣಿಕ ನಡವಳಿಕೆಯನ್ನು ಬದಲಾಯಿಸಿಕೊಂಡು ಪ್ರಾಮಾಣಿಕವಾಗಿ ವ್ಯಾಪಾರ ಮಾಡಲು ಪ್ರಾರಂಭಿಸಿದನು. ನೀತಿ, ಪ್ರಾಮಾಣಿಕತೆ ಮತ್ತು ಸಜ್ಜನಿಕೆ ನಮ್ಮನ್ನು ಎಂದಿಗೂ ಕೈಬಿಡುವುದಿಲ್ಲ. ಜನರ ಪ್ರೀತಿ ಮತ್ತು ವಿಶ್ವಾಸವೇ ನಿಜವಾದ ಸಂಪತ್ತು.